ಹಲೋ, ನಮಸ್ತೆ. ನಮ್ಮ ಕೊಪ್ಪ ಕ್ರಿಕೆಟ್ ಅಸೋಸಿಯೇಷನ್ ವತಿಯಿಂದ, ಕೆಸಿಎ ಕೊಪ್ಪ ವತಿಯಿಂದ ವಿಶಿಷ್ಟವಾಗಿ ಕೊಪ್ಪ ಮಲೆನಾಡ ಭಾಗದಲ್ಲಿ ಪ್ರಥಮ ಬಾರಿಗೆ ಏಳು ಜನಗಳ ತಂಡವನ್ನು ಒಳಗೊಂಡ ಸೂಪರ್ ಸೆವೆನ್ ಮಾದರಿಯ ಗ್ರಾಮೀಣ ಭಾಗ ಹಾಗೂ ರಾಜ್ಯ ಮಟ್ಟದ 3 ದಿನಗಳ ಕ್ರಿಕೆಟ್ ಹಬ್ಬವನ್ನು ನಾವು ಕೊಪ್ಪದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಕ್ರೀಡಾಂಗಣದಲ್ಲಿ ನಡೆಸ್ತಾ ಇದ್ದೀವಿ. ಎಲ್ಲರೂ ಬಂದು ಭಾಗವಹಿಸಿ ಹಾಗೂ ಮಲೆನಾಡಿನಲ್ಲಿ ಒಂದು ವಿಶಿಷ್ಟ ಸಾಧನೆ ಮಾಡಿರುವ 12 ಆಯ್ದ ವ್ಯಕ್ತಿಗಳಿಗೆ, ಗಣ್ಯ ವ್ಯಕ್ತಿಗಳಿಗೆ ಮಲೆನಾಡು ಸಿರಿ ಎಂಬ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಆ 22 ಸಂಜೆ ನಡೆಯುವ ಈ ಸಮಾರೋಪ ಸಮಾರಂಭದಲ್ಲಿ ನಮ್ಮ ಶೃಂಗೇರಿ ಕ್ಷೇತ್ರದ ಶಾಸಕರಾದ ಶ್ರೀಯುತ ರಾಜೇಗೌಡರವರು ಆಗಮಿಸ್ತಾ ಇದ್ದಾರೆ ಹಾಗೂ ಮುಖ್ಯ ಅತಿಥಿಗಳಾಗಿ ಪ್ರಮೋದ್ ಮಧ್ವರಾಜ್ ಅವರು ಆಗಮಿಸ್ತಾ ಇದ್ದಾರೆ, ಕುಕ್ಕುಡ್ಗೆ ರವಿ ಅವರು ಆಗಮಿಸ್ತಾ ಇದ್ದಾರೆ, ಅದ್ದಡ ಸತೀಶ್, ರಾಮಸ್ವಾಮಿ ಅವರು, ಜೆಡಿಎಸ್ನ ರಾಜ್ಯ ಹಿರಿಯ ಉಪಾಧ್ಯಕ್ಷರಾದ ಸುಧಾಕರ್ ಶೆಟ್ಟರ್ ಅವರು ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.